ಶ್ರೀ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಧರ್ಮಸ್ಥಳ ಅನ್ನೋ ಪುಣ್ಯಕ್ಷೇತ್ರದಲ್ಲಿ ನಡೆದಿದೆ ಅಂತ ಅನ್ನಲಾಗ್ತಾ ಇರುವಂತಹ ಭೀಕರವಾದ ಆ ಘಟನೆಗಳೇನು, ಆ ಅಧರ್ಮದ ಕೃತ್ಯಗಳೇನು ಅನ್ನೋದನ್ನ ನೋಡೋಣ. ನೂರಾರು ಸಾವಿರಾರು ಅನಾಥ ಶವಗಳೆಂದು ಕರೆದು ಹೂತಿಟ್ಟಂತಹ ಹಾಗೂ ಸುಟ್ಟಿ ಹಾಕಿದಂತಹ ಭೀಕರ ಘಟನೆ. ಹೌದು, ಸಾಕಷ್ಟು ಜನರಿಗೆ ನಂಬೋದಕ್ಕೆ ಅರ್ಗಿಸ್ಕೊಳ್ಳೋದಕ್ಕೇನೆ ಕಷ್ಟವಾಗುವಂತಹ ಘಟನೆ. ಸಿನಿಮಾದಲ್ಲೇ ಮಾತ್ರ ಇದೆಲ್ಲ ಸಾಧ್ಯ ಅನ್ನೋ ಜನರಿಗೆ ಈಗ ಈ ಘಟನೆಗಳನ್ನ ನಿಜ ಜೀವನದಲ್ಲೂ ಕೂಡ ಆಗಿದೆ ಅನ್ನೋದನ್ನ ಅರ್ಗಿಸ್ಕೊಳ್ಳೋದಕ್ಕೇನೆ ಕಷ್ಟ ಆಗ್ತಾ ಇದೆ. ಈ ಎಲ್ಲಾ ಘಟನೆಗಳು ಕೂಡ ಈಗ ಸಾಕ್ಷಿ ಸಮೇತವಾಗಿ ಜನರ ಮುಂದೆ ಬರೋ ಕಾಲ ಬಂದೇ ಬಿಟ್ಟಿದೆ ಅನಿಸ್ತಿದೆ. ಹೌದು, ಮೂವತ್ತು ನಲವತ್ತು ವರ್ಷಗಳಿಂದ ಇವತ್ತಿನವರೆಗೂ ಕೂಡ ನಡ್ಕೊಂಡು ಬಂದಿರುವಂತಹ ಈ ಘಟನೆಗಳು, ಅತ್ಯಾಚಾರ, ಹೆಣ್ಣು ಮಕ್ಕಳ ಮೇಲಾಗಿರುವಂತಹ ಲೈಂಗಿಕ ದೌರ್ಜನ್ಯ, ಸಾಲು ಸಾಲು ಹೆಂಗಸರ, ಮಕ್ಕಳ ಹಾಗೂ ಆ ದೊಡ್ಡೋರು ಅನ್ನಿಸ್ಕೊಂಡಿರುವಂತಹವರ ಮಾತು ಕೇಳದವರ, ತಮಗೆ ಯಾರು ವಿರುದ್ಧವಾಗಿ ಬರ್ತಾರೋ ಅವರೆಲ್ಲರ ಮಾರಣ ಹೋಮ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇದಿಷ್ಟು ಮಾಹಿತಿಗೂ ಕೂಡ ಮುಖ್ಯವಾಗಿ ಹಿಂಡ್ ಕೊಟ್ಟಿದ್ದೆ ಸೌಜನ್ಯ ಕೇಸ್. ಹೌದು, ಈ ಕೇಸ್ ಸುಮಾರು ಹನ್ನೆರಡು ವರ್ಷಗಳ ಹಿಂದೆ ನಡೆದಿದ್ದು ಈಗ ಹೆಚ್ಚಾಗಿ ಸಾಮಾಜಿಕ ಜಾಲತಾಣಗಳ ಮೂಲಕ ಪ್ರತಿಯೊಬ್ಬರಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದರ ಹಿಂದೆ ಮುಂದೆ ನಡೆದಂತಹ ಹಲವಾರು ಕೇಸ್ಗಳು ಬೆಳಕಿಗೆ ಬರ್ತಾ ಇರೋದನ್ನ ನೋಡ್ತಾ ಇರ್ಬೋದು. ಒಂದು ಕ್ಷಣ ಆ ಎಲ್ಲಾ ಕೇಸ್ಗಳನ್ನ ನೋಡಿದ್ರೆ ಭಯಂಕರ ಅನ್ಸುತ್ತೆ. ಎಷ್ಟೋ ಶವಗಳು ಮಣ್ಣಿನಲ್ಲಿ ಹೂತು ಹೋಗಿ ಆ ಅಸ್ಥಿ ಪಂಜರಗಳು ಈಗ ಮಾತನಾಡೋಕೆ ಶುರು ಮಾಡಿದೆ. ಆ ಮಾತುಗಳಿಗೆ, ಅವುಗಳು ಹೇಳ್ತಾ ಇರುವಂತಹ ನೊಂದ ಕಥೆಗಳಿಗೆ ಆ ಎಲ್ಲಾ ಕೃತ್ಯದ ಹಿಂದೆ ಇರೋರು ದಣಿದು ಹೋಗ್ಬೇಕು. ಅದಕ್ಕೆ ಕಾರಣರಾಗಿರೋರಿಗೆ ಎದೆಯಲ್ಲಿ ನಡುಕವೂ ಕೂಡ ಶುರುವಾಗಿರಬಹುದೇನೋ. ಆ ಕೃತ್ಯಗಳ ಹಿಂದಿರುವವರ ಕಾಲ ಹತ್ತಿರವಾಗ್ತಾ ಬರ್ತಾ ಇರೋ ಹಾಗಿದೆ ಹಾಗೂ ಪಾಪದ ಕೊಳ ತುಂಬ್ತಾ ಬಂದಿರೋ ಹಾಗಿದೆ. ಇಷ್ಟು ದಿನ ಮೆರೆದವರ ಮೆರೆದಾಟಗಳು ಅಂತ್ಯಗೊಳ್ಳುವಂತಹ ಕಾಲ ಹತ್ತಿರವಾದಂತಿದೆ. ಈ ಸೌಜನ್ಯ ಕೇಸ್ ಏನು ಅಂದ್ರೆ, ಒಬ್ಬ ಕಾಲೇಜಿಗೆ ಹೋಗ್ತಾ ಇದ್ದ ವಿದ್ಯಾರ್ಥಿನಿ ಒಂಬತ್ತನೇ ತಾರೀಕು ಹತ್ತನೇ ತಿಂಗಳು ಎರಡ್ ಸಾವಿರದ ಹನ್ನೆರಡರಲ್ಲಿ ಕಾಲೇಜಿನಿಂದ ಮನೆಗೆ ಬರ್ತಾ ಇರ್ಬೇಕಾದ್ರೆ ಕಾಣೆಯಾಗ್ತಾಳೆ. ಮನೆಯಲ್ಲಿ ಪೋಷಕರು ತಡವಾದ್ರೂ ಸಹ ಮಗಳು ಮನೆಗೆ ಬಾರದನ್ನ ನೋಡಿ ಸ್ಟೇಷನ್ಗೆ ಹೋಗ್ತಾರೆ ದೂರು ಕೊಡೋದಕ್ಕೆ. ಬಟ್ ಸ್ಟೇಷನ್ ಅಲ್ಲಿ ಸರಿಯಾದ ಪ್ರಕ್ರಿಯೆ ಅಂತೂ ಅವರಿಗೆ ದೊರಕೋದಿಲ್ಲ. ಆದ್ರೆ ಮಾರನೇ ದಿನ ಅರೆಬೆತ್ತಲೆಯಾದ ಸೌಜನ್ಯಳ ಶವ ಸಿಗುತ್ತೆ. ಕ್ಲಿಯರ್ ಆಗಿ ಗೊತ್ತಾಗುತ್ತೆ, ಅದ್ರ ಅವಸ್ಥೆನೆ ನೋಡಿದ್ರೆ ಗೊತ್ತಾಗುತ್ತೆ. ಊರ್ ಜನ ಎಲ್ಲ ಅಲ್ಲಿ ನಿಂತಿರ್ತಾರೆ. ಆ ಶವದ ಭೀಕರತೆನೆ ನೋಡಿದ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗಿರುತ್ತೆ ಅದು ರೇಪ್ ಅಂಡ್ ಮರ್ಡರ್ ಕೇಸ್ ಅಂತ.
ಈ ಕೇಸ್ನ ಡೀಟೇಲ್ ವಿಡಿಯೋ ನಿಮಗೆ ಈಗಾಗಲೇ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ನಿಮಗೆ ಆ ವಿಡಿಯೋ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಸಿಗುತ್ತೆ. ಸೌಜನ್ಯಳ ಈ ಕೇಸ್ ಇನ್ವೆಸ್ಟಿಗೇಷನ್ ಹೋರಾಟ ನಡೆಯುತ್ತೆ. ಇವತ್ತಿಗೂ ಕೂಡ ಸರಿಯಾದ ನ್ಯಾಯ ದೊರಕದೆ ಇರುವಂತಹ ಈ ಪರಿಸ್ಥಿತಿಯಲ್ಲಿ ಇನ್ನೊಂದು ಹೊಸ ಟ್ವಿಸ್ಟ್ಗಳು ದೊರೀತಾ ಇದೆ. ಸೌಜನ್ಯ ಕೇಸ್ ಧ್ವನಿ ಎತ್ತುತ್ತಾ ಇದ್ದಂತೆನೆ ಇನ್ನೂ ಹಲವಾರು ಕೇಸ್ಗಳು ಲೈಕ್ ವೇದವಲ್ಲಿ ಕೇಸ್, ಪದ್ಮಲತಾ ಕೇಸ್ ಆಗಿರ್ಬೋದು, ನಾರಾಯಣ ಹಾಗೂ ಯಮುನಾ ಕೇಸ್ ಆಗಿರ್ಬೋದು, ಒಬ್ಬ ಬ್ಯಾಂಕ್ ಮ್ಯಾನೇಜರ್ ಫ್ಯಾಮಿಲಿಯ ಕೇಸ್ ಆಗಿರ್ಬೋದು, ಈ ತರ ಹಲವಾರು ಕೇಸ್ಗಳು ಓಪನ್ ಆಗ್ತಾ ಇದೆ, ಜನರಿಗೆ ಗೊತ್ತಾಗ್ತಾ ಇದೆ. ಅಟ್ ಪ್ರೆಸೆಂಟ್ ಇವತ್ತಿಗೂ ಸಹ ಸೌಜನ್ಯ ಕೇಸ್ ಹೈಕೋರ್ಟ್ ನಲ್ಲಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಬೇಕಾಗಿರುವಂತಹ ಯಾವುದೇ ಎವಿಡೆನ್ಸ್ ಆಗ್ಲಿ, ಕ್ಲೂ ಆಗ್ಲಿ, ಜೀವಂತ ಸಾಕ್ಷಿ ಅನ್ನೋದಾಗ್ಲಿ ಇರ್ಲಿಲ್ಲ. ಇರ್ಲಿಲ್ಲ ಅನ್ನೋದಕ್ಕಿಂತ ಸಾಕ್ಷ್ಯ ನಾಶ ಮಾಡಲಾಗ್ತಾ ಇತ್ತು ಅಂತ ಕೇಳಿ ಬರ್ತಾ ಇತ್ತು. ಆದ್ರೆ ಇದೆಲ್ಲದಕ್ಕೂ ಕೂಡ ಈಗ ಯೂ ಟರ್ನ್ ಸಿಕ್ಕಿದೆ. ಎಲ್ಲಾ ಕೇಸ್ಗೂ ಇನ್ನೂ ಭೀಕರ ಘಟನೆಗಳಿವೆ ಅನ್ನೋದಕ್ಕೆ ಜೀವಂತ ಸಾಕ್ಷಿನೇ ಸಿಕ್ಕಿದೆ. ಹೌದು, ಆ ಒಬ್ಬ ವ್ಯಕ್ತಿಗೆ ತಾನು ಕೂಡ ಆ ಆತ್ಮಗಳ ಪರದಾಟಕ್ಕೆ, ನೋವಿಗೆ, ವೇದನೆಗೆ ಕಾರಣವಾಗಿರಬಹುದೆಂಬ ಪಶ್ಚಾತ್ತಾಪ ಆತನಿಗೆ ಕಾಡಿ ಈಗ ಆತ ಸಾಕ್ಷಿ ಸಮೇತನಾಗಿ, ಅಂದ್ರೆ ಒಂದು ಅಸ್ಥಿ ಪಂಜರದ ಸಮೇತನಾಗಿ ಸ್ಟೇಷನ್ಗೆ ಅಪ್ರೂವಲ್ ಆಗೋದಕ್ಕೆ ಬಂದಿದ್ದ. ಹಾಗಾದ್ರೆ ಯಾರು ಆತ? ಅವನು ಮಾಡ್ತಾ ಇದ್ದಂತಹ ಕೆಲ್ಸ ಆದ್ರೂ ಅಲ್ಲಿ ಏನು ನೋಡೋಣ. ತಾನು ಮಾಡ್ತಾ ಇದ್ದಂತಹ ತಪ್ಪನ್ನ ಒಪ್ಕೊಂಡು ಕಾನೂನಿಗೆ ಶರಣಾದ್ರೆ ತನ್ನ ಪಾಪದಲ್ಲಿ ಸ್ವಲ್ಪ ಕಡಿಮೆಯಾದ್ರೂ ಆಗ್ಬಹುದೇನೋ ಅನ್ನೋದು ಅವನ ಮನ್ಸಲ್ಲಿ ಕಾಡ್ತಾ ಇತ್ತು ಏನೋ. ಹಾಗಾದ್ರೆ ಆತ ಯಾರು, ಆತ ಮಾಡ್ತಾ ಇದ್ದಂತಹ ಕೆಲ್ಸನಾದ್ರೂ ಏನು ನೋಡೋಣ ಬನ್ನಿ. ಧರ್ಮಸ್ಥಳ ಗ್ರಾಮದಲ್ಲಿ ನಡೀತಾ ಇದ್ದಂತಹ ಅಪರಾಧ ಕೃತ್ಯಗಳ ಬಗ್ಗೆ ವ್ಯಕ್ತಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲಾ ವರಿಷ್ಠಾಧಿಕಾರಿಗಳ ಮುಂದೆ ಹಾಜರಾಗ್ತಾನೆ. ಆ ಕೃತ್ಯಗಳ ಬಗ್ಗೆ ತನಗೆ ಗೊತ್ತು ಅಂತ ಅವತ್ತು ಆ ಒಂದು ದೂರನ್ನ ಕೊಡ್ತಾನೆ. ಆ ವ್ಯಕ್ತಿಯ ಪರವಾಗಿ ವಕೀಲರು ಆ ದೂರಿನಲ್ಲಿ ಏನಿದೆ ಅಂತ ಬಹಿರಂಗ ಪಡಿಸ್ತಾರೆ. ಆತ ದೂರಿನಲ್ಲಿ ಹೇಳ್ತಾನೆ, ಭಾರವಾದ ಹೃದಯದಿಂದ ಹಾಗೂ ಪರಿಹಾರವಾಗದ ಪಾಪ ಪ್ರಜ್ಞೆಯಿಂದ ನಾನು ದೂರನ್ನ ಕೊಡ್ತಿದ್ದೀನಿ. ನಾನು ಕಣ್ಣಾರೆ ಕಂಡ ಕೊಲೆಗಳು, ಅವರು ಕೊಟ್ಟ ಶವಗಳನ್ನ ಇದೇ ಕೈಗಳಿಂದ ಹೂತು ಹಾಕಿದ್ದೇನೆ. ಆ ಪಾಪದ ಹೊರೆಯನ್ನ ತೊಳ್ಕೊಳ್ಬೇಕಾಗಿದೆ ಎಂದು ಆ ದೂರಿನಲ್ಲಿ ಹೇಳಿದ್ದ ಆತ. ಅವುಗಳನ್ನ ತೋರಿಸ್ತೀನಿ, ಆ ಹೆಣಗಳನ್ನ ಎಲ್ಲೆಲ್ಲಿ ಹೂತಿ ಹಾಕಿದ್ದೆ ಅಂತ ತೋರಿಸ್ತೀನಿ ಅಂತಾನೂ ಕೂಡ ಹೇಳಿದ್ದ. ಅದಕ್ಕೆ ತಕ್ಕಂತೆ ತಾನು ಹೂತಿಟ್ಟಿದ್ದ ಕೆಲವೊಂದು ಅಸ್ಥಿ ಪಂಜರಗಳನ್ನ ಅವನು ಈಗಾಗ್ಲೇ ತೆಗೆದುಕೊಂಡು ಹೋಗಿದ್ದ ಸಾಕ್ಷಿಗಾಗಿ. ಈತನ ಕೈಯಲ್ಲಿ ಪಾಪಕೃತ್ಯಗಳನ್ನ ಮಾಡಿಸಿದವರಿಗೆ ಶಿಕ್ಷೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮುಂದೆ ಆಗುತ್ತೋ ಅನ್ನೋದನ್ನು ಸಹ ನಮಗ್ ಗೊತ್ತಿಲ್ಲ. ಸರಿ, ಆದ್ರೆ ಈತ ಏನಾಗಿದ್ದ ಧರ್ಮಸ್ಥಳದಲ್ಲಿ, ಏನ್ ಕೆಲಸವನ್ನ ಮಾಡ್ತಾ ಇದ್ದ ಅನ್ನೋದನ್ನ ನೋಡೋಣ. ನಂತರ ಕಾನೂನಿನ ಕಟ್ಟಳೆಗಳು ಏನಿದೆ, ಮುಂದೇನಾಗುತ್ತೆ ಅನ್ನೋದನ್ನ ಆ ನಂತರದಲ್ಲಿ ನೋಡೋಣ. ಮೊದಮೊದಲು ಇವು ಆತ್ಮಹತ್ಯೆ ಅಥವಾ ನದಿಯಲ್ಲಿ ಸ್ನಾನ ಮಾಡೋದಕ್ಕೆ ಹೋಗಿ ಮುಳುಕೊಂಡು ಹೋಗಿರುವಂತಹ ಶವಗಳಿರಬಹುದು ಅಂತ ಅನ್ಕೊಳ್ತಾ ಇದ್ದ. ಆದ್ರೆ ಸಿಕ್ಕ ಹೆಣಗಳಲ್ಲಿ ಮಹಿಳೆಯರದ್ದೇ ಹೆಚ್ಚಾಗಿ ಇರ್ತಾ ಇತ್ತು. ಅನೇಕ ಮಹಿಳೆಯರ ಶವಗಳು ಬಟ್ಟೆ ಅಥವಾ ಒಳ ಉಡುಪುಗಳು ಇಲ್ಲದೆ ಇರ್ತಾ ಇದ್ವು. ಕೆಲವು ದೇಹಗಳ ಮೇಲೆ ಗಾಯಗಳು ಇರ್ತಾ ಇದ್ವು. ಅದೆಲ್ಲವೂ ಕೂಡ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ ಎಂದು ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ತರಹದ ಶವಗಳು ಸಿಕ್ಕಾಗ ಸ್ಥಳೀಯ ಆಡಳಿತದವರು ಪೊಲೀಸರಿಗೆ ವಿಷಯವನ್ನ ಮುಟ್ಟಿಸಿ ಆ ಶವಗಳ ಇನ್ವೆಸ್ಟಿಗೇಷನ್ನ ಮಾಡಿಸಿ ಅಂತ್ಯ ಸಂಸ್ಕಾರವನ್ನ ಮಾಡ್ಬೇಕಿತ್ತು ಅಲ್ವಾ? ಆದ್ರೆ ಇದ್ಯಾವುದು ಅಲ್ಲಿ ನಡೀತಾ ಇರ್ಲಿಲ್ವಂತೆ. ಶವಗಳು ಕಂಡ ತಕ್ಷಣ ಈತನ ಮೇಲಾಧಿಕಾರಿಗಳು ಇವನಿಗೆ ಶವವನ್ನ ಹೂತು ಹಾಕೋದಕ್ಕೆ ಹೇಳ್ತಾ ಇದ್ರು, ಇಲ್ಲಾಂದ್ರೆ ಸುಟ್ಟು ಹಾಕೋದಕ್ಕೆ ಹೇಳ್ತಾ ಇದ್ರಂತೆ. ಇದೆಲ್ಲದನ್ನ ಮಾಡಿ ನೋಡಿ ಬೇಜಾರಾಗಿ ಈತ ಪೊಲೀಸರಿಗೆ ಹೇಳ್ಬೇಕು ಅಂತ ಅನ್ಕೊಂಡ್ರೆ, ಆದ್ರೆ ಹಾಗ್ ಆಗೋದಕ್ಕೆ ಬಿಡ್ತಾ ಇರ್ಲಿಲ್ಲ. ಯಾಕೆಂದ್ರೆ ಈತನಿಗೆ ಬೆದರಿಕೆಯನ್ನ ಹಾಕಿದ್ರಂತೆ. ಈತನ ಮೇಲಾಧಿಕಾರಿಗಳು ಇವನನ್ನ ಒಂದು ರೂಮ್ಗೆ ಕರ್ಕೊಂಡು ಹೋಗಿ ಚೆನ್ನಾಗಿ ಹೊಡೆದು, ನಾವು ಹೇಳಿದ್ದನ್ನ ಮಾಡದಷ್ಟೇ ನಿನ್ ಕೆಲ್ಸ, ಮರು ಮಾತನಾಡಿದ್ರೆ ನಿನ್ನ ನಿನ್ನ ಕುಟುಂಬವನ್ನ ಇದೇ ರೀತಿ ಮಣ್ ಮಾಡ್ಬೇಕಾಗತ್ತೆ, ಈ ಹಿಂದೆ ಈ ಕೆಲ್ಸ ಮಾಡ್ತಾ ಇದ್ದವನು ಏನಾದ ಅಂತ ಗೊತ್ತಿದೆ ತಾನೆ ಅಂತಂದೇಳಿ ಬೆದರಿಕೆನೂ ಸಹ ಹಾಕಿದ್ರಂತೆ. ಅಲ್ಲಿಂದ ಈತ ಪ್ರಶ್ನೆ ಮಾಡೋದನ್ನೇ ಬಿಟ್ಟಿರ್ತಾನೆ. ಶವಗಳು ಸಿಕ್ಕಾಗ ಆತನನ್ನ ಕರ್ಸಿ ಹೂತಾಕೋದಕ್ಕೆ ಹೇಳ್ತಾ ಇದ್ರಂತೆ. ಈತ ಮರು ಮಾತನಾಡದೆ ಮುಚ್ಚಿ ಹಾಕ್ತಾ ಇದ್ನಂತೆ, ಇಲ್ಲ ಅಂದ್ರೆ ಸುಟ್ಟು ಹಾಕ್ತಾ ಇದ್ನಂತೆ. ಅಂದ್ರೆ ಒಂದು ಸಲ ಯೋಚನೆ ಮಾಡ್ರಿ, ಈತ ಈ ಕೆಲ್ಸನ ಮಾಡೋಕೆ ಪ್ರಾರಂಭ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ. ಈ ಹಿಂದೆನೋ ಬೇರೊಬ್ಬ ವ್ಯಕ್ತಿ ಇದೇ ತರದ ಕೆಲ್ಸವನ್ನ ಮಾಡ್ತಾ ಇದ್ದ ಅಂದ್ರೆ ಇನ್ನು ಎಷ್ಟು ವರ್ಷಗಳಿಂದ ಈ ತರದ ಅನ್ಯಾಯದ ಕೆಲ್ಸಗಳು ಆ ಊರಲ್ಲಿ ನಡ್ಕೊಂಡ್ ಬರ್ತಾ ಇದೆ, ಇನ್ನೂ ನಡೀತಾ ಇದೆಯೋ ಏನೋ ಅನ್ನೋದನ್ನ ಇದ್ರ ಜೊತೆಗೆ ಈತ ಇನ್ನೊಂದು ವಿಚಾರವನ್ನ ಹೇಳ್ತಾನೆ. ಅದು ಎರಡ್ ಸಾವಿರದ ಹತ್ತರಲ್ಲಿ ಕಲ್ಲೇರಿಯಲ್ಲಿ ಇರುವಂತಹ ಪೆಟ್ರೋಲ್ ಬಂಕ್ನಿಂದ ಸುಮಾರು ಅರ್ಧ ಕಿಲೋಮೀಟರ್ ದೂರದಲ್ಲಿ ಒಂದು ಶವ ಇದೆ, ಅದನ್ನ ಮಣ್ಣು ಮಾಡು ಅಂತ ಹೇಳ್ತಾರೆ. ಇವರ ಮೇಲಾಧಿಕಾರಿಗಳು ಹೇಳ್ದಂಗೆನೆ ಅಲ್ಲಿಗೆ ಹೋಗ್ತಾನೆ ಇವನು. ಅಲ್ಲಿಗೆ ಹೋಗಿ ನೋಡಿದ್ರೆ ಆತನೇ ಒಂದು ಸಲ ಬೆಚ್ಚಿ ಬಿದ್ದಂತಾಗುತ್ತೆ. ಯಾಕೆ ಅಂದ್ರೆ ಆ ಶವ ಇನ್ನು ಕೇವಲ ಹನ್ನೆರಡು ವರ್ಷದ ಬಾಲಕಿಯದ್ದಾಗಿರುತ್ತೆ. ಶಾಲೆಯ ಸಮವಸ್ತ್ರದಲ್ಲೇ ಇರ್ತಾಳೆ ಆ ಬಾಲಕಿ, ಆ ಬಾಲಕಿಯ ಶವ. ಇಷ್ಟು ಚಿಕ್ಕ ವಯಸ್ಸಿನ ಬಾಲಕಿಯನ್ನೇ ಬಿಡದಂತಹ ಆ ರಕ್ತ ಪಿಪಾಸುಗಳು ಅತ್ಯಾಚಾರ ಮಾಡಿ ಕತ್ತು ಹಿಚಕಿ ಆ ಹುಡುಗಿಯನ್ನ ರಸ್ತೆಯಲ್ಲೇ ಬಿಸಾಡಿರ್ತಾರೆ. ಆ ಬಾಲಕಿಯನ್ನ ಸ್ಕೂಲ್ ಬ್ಯಾಗ್ ಸಮೇತವಾಗಿ ಉಳೋದಕ್ಕೆ ಹೇಳ್ತಾರಂತವನಿಗೆ. ಈ ವಿಷಯ ಅವನನ್ನ ಇನ್ನೂ ಸಹ ಕಾಡ್ತಾ ಇದೆಯಂತೆ. ಎಂತಹ ಮನಸ್ಸಾಕ್ಷಿ ಇಲ್ದಲೇ ಇರುವಂತಹ ಕಾಮಾಂಧರಿರಬಹುದು ಅವರುಗಳು. ಅಷ್ಟೇ ಅಲ್ಲದೆ ಇನ್ನೂ ಕೆಲವು ಶವಗಳನ್ನ ಸುಟ್ಟು ಹಾಕೋದಕ್ಕೆ ಹೇಳಿದ್ದಾರಂತೆ, ಅದನ್ನೂ ಈತ ಮಾಡಿದ್ದಾನೆ. ಇನ್ನು ಇವನ ಉದ್ಯೋಗಾವಧಿಯಲ್ಲಿ ಅನೇಕ ಶವಗಳನ್ನ ಧರ್ಮಸ್ಥಳದ ಸುತ್ತಮುತ್ತಲಿನ ಕಾಡುಗಳಲ್ಲಿ ಹೂತಾಕಿದ್ದಾನೆ. ಇನ್ನೂ ಕೆಲವು ಶವಗಳನ್ನ ಸುಟ್ಟಿ ಹಾಕಿದ್ದಾನೆ ಅಂತ ಅವನೇನೆ ಒಪ್ಕೊಂಡಿದ್ದಾನೆ. ಅಷ್ಟಕ್ಕೆ ಬಿಡದಲೇ ಇರುವಂತಹ ಈ ರಕ್ತ ಪಿಪಾಸುಗಳು ಇವನ ಮಕ್ಕಳ ಮೇಲೇನೂ ಸಹ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ. ಇನ್ನ ಇಲ್ಲೇ ಇದ್ರೆ ನನ್ನ ಫ್ಯಾಮಿಲಿಯನ್ನು ಸಹ ಎಲ್ಲಿ ಕಳೆದುಕೊಳ್ಬೇಕಾಗುತ್ತೋ ಅಂತಂದೇಳಿ ಭಯದಿಂದ ಅಲ್ಲಿಂದ ಬೇರೆ ರಾಜ್ಯಕ್ಕೆ ಓಡಿ ಹೋಗ್ತಾನೆ ಈತ. ಅಷ್ಟೇ ಅಲ್ಲದೆ ತಾನಿರುವಂತಹ ಜಾಗಕ್ಕೂ ಸಹ ಬಂದು ಇವರು ಬಿಡೋದಿಲ್ಲ ಅಂತಂದೇಳಿ ಆಗಿಂದಾಗ್ಲೇ ಊರುಗಳನ್ನ ಚೇಂಜ್ ಮಾಡ್ತಾ ಮನೆಗಳನ್ನ ಬದಲಾಯಿಸ್ಕೊಳ್ತಾ ಇವತ್ತಿನವರೆಗೂ ಸಹ ಭಯದಿಂದನೇ ಜೀವನವನ್ನ ಮಾಡ್ಕೊಂಡ್ ಬಂದಿದ್ದಾನೆ. ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದು ಇದ್ದೇ ಇರುತ್ತಲ್ವಾ, ಅದು ಇವಾಗ ಬಂದಿದ್ಯೇನೋ ಅಂತ ಅನಿಸ್ತಾ ಇದೆ. ಆ ವ್ಯಕ್ತಿ ನ್ಯಾಯಾಲಯದ ಮುಂದೆ ತಾನು ಮಾಡಿದ ಎಲ್ಲಾ ವಿಚಾರಗಳನ್ನ ಹೇಳಿದ್ದಾನೆ. ತಾನು ತಂದಿದ್ದ ಅಸ್ಥಿ ಪಂಜರವನ್ನ ಎಫ್ ಎಸ್ ಎಲ್ ಅಧಿಕಾರಿಗಳ ಕೈ ಸೇರಿದೆ. ಇನ್ನು ಈ ವ್ಯಕ್ತಿ ತನ್ನ ಗುರುತನ್ನ ಬಹಿರಂಗ ಪಡಿಸಬಾರ್ದು ಅಂತ ಕೇಳ್ಕೊಂಡಿದ್ದಾನೆ ಕೂಡ. ಹಾಗಾಗಿ ಆ ವ್ಯಕ್ತಿಯ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನ ಬಹಿರಂಗ ಪಡಿಸಿಲ್ಲ ಹಾಗೂ ಆತನ ಕುಟುಂಬಸ್ಥರಿಗೆ ಭದ್ರತೆಯನ್ನು ಸಹ ಕೊಡ್ಲಾಗಿದೆ. ಈತ ಯಾರು ಏನು ಎಂಬುದು ಕರ್ನಾಟಕದ ಜನರಿಗೆ ತಿಳಿದೇ ಇರ್ಬೋದು. ಆದ್ರೆ ಆ ಕೆಲಸವನ್ನ ಈತನಿಂದ ಯಾರು ಮಾಡಿಸಿದಾರಲ್ಲ ಅವರಿಗಂತೂ ಗೊತ್ತಾಗಿರುತ್ತೆ ಇವನು ಯಾರು ಅಂತ. ಈಗ ಅವರ ಎದೆಯಲ್ಲಿ ನಡುಕ ಶುರುವಾಗಿರಬಹುದೋ ಏನೋ, ಹೇಳೋದಕ್ಕಾಗಲ್ಲ. ಸದ್ಯ ಈ ವ್ಯಕ್ತಿ ಇಂಥದೊಂದು ಆರೋಪವನ್ನ ಮಾಡಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ. ಇದರ ಬಗ್ಗೆ ತನಿಖೆಗೆ ಅವರು ಆಗ್ರಹವನ್ನ ಕೊಟ್ಟಿದ್ದಾರೆ. ಇನ್ನು ಮಾನ್ಯ ಗೃಹ ಸಚಿವರು ಸಹ ಇದ್ರ ಬಗ್ಗೆ ಮಾತಾಡಿದ್ದಾರೆ.
ಹಾಗೂ ಧರ್ಮಸ್ಥಳದಲ್ಲಿ ಆಗಿರುವಂತಹ ಈ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಹಾಗೂ ದೂರುದಾರರ ಕುಟುಂಬಸ್ಥರಿಗೆ ಸಂಪೂರ್ಣವಾದ ರಕ್ಷಣೆ ನೀಡಿ ಅಂತ ಮಾನ್ಯ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಸಚಿವೆ ಅನ್ನಪೂರ್ಣಿ ಅವರು ಸಹ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮತ್ತು ಸರಿಯಾದ ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆಯನ್ನ ನೀಡಿ ಎಂದು ಹಲವು ಸಂಘ ಸಂಸ್ಥೆಗಳೂ ಸಹ ಆಗ್ರಹಿಸ್ತಾ ಇದೆ. ಇನ್ನೊಂದು ಮುಖ್ಯ ವಿಷಯ ಏನಂದ್ರೆ, ದೂರುದಾರ ಯಾವ ಆರೋಪಿಯ ಹೆಸರನ್ನು ಎಲ್ಲಿನೂ ಸಹ ಇದುವರೆಗೂ ಬಾಯಿ ಬಿಟ್ಟಿಲ್ಲ. ಇದಕ್ಕೆ ಕಾರಣ ತನಗೆ ತನ್ನ ಕುಟುಂಬಕ್ಕೆ ಏನಾದ್ರೂ ಸಮಸ್ಯೆ ಆಗಬಹುದೇನೋ ಎಂಬ ಭಯ. ಎರಡ್ ಸಾವಿರದ ಹದಿನೆಂಟರ ಸಾಕ್ಷಿ ರಕ್ಷಣೆಯ ಅಡಿ ತನಗೆ ರಕ್ಷಣೆ ಸಿಕ್ಕಿದ್ರೆ ನಾನು ಹೇಳ್ತೀನಿ ಅಂತನೂ ಸಹ ಹೇಳ್ಕೊಂಡಿದ್ದಾನೆ. ಇನ್ನೊಂದು ವಿಷಯವನ್ನ ಆಯ್ತಾ ಹೇಳಿದ್ದಾನೆ, ಈ ವಿಚಾರವಾಗಿ ನಾನು ಪಾಲಿಗ್ರಾಮ್ ವಿಚಾರಣೆಗೂ ಸಹ ಸಿದ್ಧನಾಗಿದ್ದೇನೆ ಅಂತ. ಇದೆಲ್ಲದರ ನಡುವೆ ನಮ್ಗೆ ಮೂಡುವಂತಹ ಪ್ರಶ್ನೆಗಳಂದ್ರೆ, ನೇತ್ರಾವತಿ ನದಿಯಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಸಿಗ್ತಾ ಇದ್ದಂತಹ ಶವಗಳನ್ನ ಹೂತು ಹಾಕಲು ಹೇಳ್ತಾ ಇದ್ದಂತಹ ಆ ಕಾಣದ ಕೈಗಳು ಯಾವುದು ಅನ್ನೋದು ಗೊತ್ತಿದ್ರು ಸಹ ಅದನ್ನ ವಿಥೌಟ್ ಎವಿಡೆನ್ಸ್ ಹೇಳೋ ಹಾಗಿಲ್ಲ ಯಾರು ಕೂಡ. ಈಗ್ಲಾದ್ರೂ ಆ ನೂರಾರು ಜನರ ಶವಗಳ ಆತ್ಮಗಳ ನೋವು ಮೋಸ್ಟ್ಲಿ ದೇವ್ರಿಗೆ ತಲುಪಿದ್ಯೋ ಏನೋ, ಅದಕ್ಕೆ ಈಗ ಎಲ್ಲವೂ ಒಂದೊಂದಾಗಿ ಹೊರ ಬರ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಮೂಲ ಕಾರಣವಾಗಿರುವಂತವ್ರಿಗೆ ಶಿಕ್ಷೆ ದೊರಕುತ್ತೋ ಇಲ್ವೋ, ಅವ್ರು ಯಾರು ಅನ್ನೋದು ಗೊತ್ತಿದ್ರು ಕೂಡ ಅವರ ಪ್ರಭಾವದಿಂದ ಅವರು ಮತ್ತೆ ಪಾರಾಗ್ತಾರಾ ಅಥವಾ ನಿಜವಾಗ್ಲೂ ನ್ಯಾಯ ದೇವತೆ ನ್ಯಾಯವನ್ನ ಒದಗಿಸ್ತಾಳಾ ಅಂತ ಕಾದು ನೋಡ್ಬೇಕಾಗಿದೆ. ಇನ್ನು ಇದರ ವಿರುದ್ಧ ಧ್ವನಿ ಎತ್ತುವವರ ಸಂಖ್ಯೆ ಜಾಸ್ತಿ ಆಗ್ಬೇಕಾಗಿದೆ. ಈ ಕೇಸ್ ಇನ್ನು ಮುಂದೆ ಇನ್ನು ಯಾವ ರೀತಿಯ ಟ್ವಿಸ್ಟ್ ಅನ್ನು ತೆಗೆದುಕೊಳ್ಳುತ್ತೆ, ಇನ್ನೂ ಎಂಥೆಂಥ ಘಟನೆಗಳು ಹೊರಬೀಳಲಿದೆ ಅನ್ನೋದನ್ನ ನಾವೆಲ್ಲರೂ ಕೂಡ ಕಾದು ನೋಡ್ಬೇಕಾಗಿದೆ. Thank you for watching this video. N M S Creative World.